ಎಲ್ಲರಿಗೂ ಬೆಳಗಿನ ಶುಭೋದಯಗಳು.
ನಿಮಗೂ ಬೆಳಗಿನ ಶುಭೋದಯ.
Thank you. ನಾನು ಕೆಲವಾರು ಪ್ರಶ್ನೆಗಳನ್ನು ಕೇಳ್ತೇನೆ, ಅದಕ್ಕೆ ಒಬ್ಬೊಬ್ಬರೇ ಆನ್ಸರ್ ಮಾಡಬೇಕು ಎದ್ದು, ಎಲ್ಲರೂ ಗುಂಪಲ್ಲಿ ಹೇಳಂಗಿಲ್ಲ, ಆಯ್ತಾ? ಓಕೆ, ಫಸ್ಟ್ ಕ್ವಶನ್, ಇತಿಹಾಸ ಎಂದರೇನು? ನೀವು ಯಾರಾದರೂ ಇತಿಹಾಸ ಎಂದರೇನು? ಒಬ್ಬರೇನಾ? ಬೇರೆದವರು ಹೇಳ್ಬೇಕು, ಪ್ರಯತ್ನ ಪಡ್ರಿ. ಏಕೆ?
ಸರ್, ಗತಕಾಲ ನಡೆಯುವ ಘಟನೆಗಳನ್ನು ಇತಿಹಾಸ ಎನ್ನುತ್ತಾರೆ.
ವೆರಿ ಗುಡ್. ನೆಕ್ಸ್ಟ್, ಇತಿಹಾಸದ ಪಿತಾಮಹ ಯಾರು? ಎಷ್ಟೋ ಜನಕ್ಕೆ ಗೊತ್ತಿರೋದು, ಬೇರೆದವ್ರಿಗೆ ಗೊತ್ತಿಲ್ವಾ? ವಿಶ್ವಾಸ್.
ಇತಿಹಾಸದ ಪಿತಾಮಹ ಹೆರೋಡಟಸ್.
ವೆರಿ ಗುಡ್, ಸರಿ. ಓಕೆ, ಇತಿಹಾಸದ ಅಧ್ಯಯನದಲ್ಲಿ ಕರ್ನಾಟಕದ ಇತಿಹಾಸ ಅಂತ ಕೇಳಿದ್ದೀರಾ? ಅಂದ್ರೆ ಇತಿಹಾಸದ ಅಧ್ಯಯನದಲ್ಲಿ ಕರ್ನಾಟಕದ ಇತಿಹಾಸವು ಬಹಳ ಪ್ರಾಮುಖ್ಯವಾಗಿತ್ತು ಅಲ್ಲ? ಕರ್ನಾಟಕದ ಇತಿಹಾಸದಲ್ಲಿ ಆಳ್ವಿಕೆ ಮಾಡಿದ ರಾಜಮನೆತನಗಳು ಯಾವುವು? ಒನ್ ಬೈ ಒನ್ ಯಾರಾದರೂ ಹೇಳ್ಬೋದಾ? ಮೂರೇ ಜನನ? ಇಲ್ಲಿದ್ದವರು ನೀವು ಪ್ರಯತ್ನ ಮಾಡಬೇಕು. History ಮೆಥಡ್ ಅವ್ರು ಯಾರಿದ್ದೀರಾ? ವಿಜಯ್ ಕುಮಾರ್ ಸರ್, ಹೇಳಿ.
ಕದಂಬರು, ಗಂಗರು, ಚೋಳರು, ಚಾಲುಕ್ಯರು, ಹೊಯ್ಸಳರು, ಮೈಸೂರು ಒಡೆಯರು, ಚಿತ್ರದುರ್ಗ ಪಾಳೆಗಾರರು.
ಎಸ್.
ಚಿತ್ರದುರ್ಗ ಪಾಳೆಗಾರರು, ಮೈಸೂರು ಒಡೆಯರು, ವಿಜಯನಗರ ಸಾಮ್ರಾಜ್ಯ.
ವಿಜಯನಗರ ಸಾಮ್ರಾಜ್ಯ. ಓಕೆ, ಇನ್ನೂ ಇದೆ, ಯಾರಾದರೂ ಹೇಳ್ಬೋದಾ? ಎನಿ ಅದರ್ ರೆಸ್ಪಾನ್ಸಸ್? ಬೇರೆ ಪ್ರತಿಕ್ರಿಯೆಗಳು? ನೋ. ಓಕೆ, ಹಾಗಾದರೆ ಒಂದು ದಟ್ಟವಾದ ಅರಣ್ಯ ಇರುತ್ತೆ. ಆ ಅರಣ್ಯದಲ್ಲಿ ವಾಸಂತಿಕಾ ದೇವಾಲಯ ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನದ ಅರ್ಚಕರಾಗಿ ಸುದತ್ತಾಚಾರ್ಯ ಎಂಬ ಮುನಿಗಳು ಆ ದೇವಸ್ಥಾನದ ಅರ್ಚಕರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅರ್ಚಕರಂದ್ರೆ ಗೊತ್ತಿದೆ ತಾನೆ? ಸ್ವಾಮಿ ವೃತ್ತಿ ಅಂದ್ರೆ ಪೂಜೆಯನ್ನು ನಿರ್ವಹಿಸ್ತಕ್ಕಂಥವ್ರು.
ಪೂಜೆ ಮಾಡ್ತಿರ್ತಾರೆ.
ಅರ್ಚಕರಾಗಿ ಕಾರ್ಯನಿರ್ವಹಿಸ್ತಿರ್ಬೇಕಾದ್ರೆ ಅಲ್ಲಿ ತುಂಬ ಜನ ಭಕ್ತರು ಸೇರಿರ್ತಾರೆ. ದಟ್ಟವಾದ ಅರಣ್ಯ, ಅಲ್ಲಿ ಭಕ್ತರು ಸೇರಿದಂತ ಸಂದರ್ಭದಲ್ಲಿ ಒಂದು ಹಸಿವಿನಿಂದ ಕೆಂಗೆಟ್ಟ ಹುಲಿಯೊಂದು ಹಸಿವಿನಿಂದ ಕೆಂಗೆಟ್ಟಿರುತ್ತೆ. ಅದಕ್ಕೆ ಆಹಾರ ಸಿಕ್ಕರೆ ಸಾಕಪ್ಪ, ಯಾವ್ದಾದ್ರು ಒಂದು ಅಟ್ಯಾಕ್ ಮಾಡ್ಬಿಡೋಣ ಪ್ರಾಣಿನ ತಿನ್ನೋಣ ಅನ್ನಂಗಿರುತ್ತೆ. ಅಲ್ಲಿ ಭಕ್ತರ ಜನಸಮೂಹ ಸೇರಿರುತ್ತೆ. ಆ ಹಸಿವಿನಿಂದ ಕೆಂಗೆಟ್ಟ ಹುಲಿಯೊಂದು ಆ ಭಕ್ತರ ಮೇಲೆ ತನ್ನ ಕೃತ್ಯವನ್ನು ಎಸಗಲು ಪ್ರಯತ್ನ ಮಾಡುತ್ತೆ. ಆ ಕೃತ್ಯವನ್ನು ಎಸಗಲು ಪ್ರಯತ್ನ ಮಾಡಿದಾಗ ಸುದತ್ತಾಚಾರ್ಯ ಮುನಿಗಳು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಹಿಂಗೆ ಬಿಟ್ರೆ ಯಾರಾದರೂ ಭಕ್ತರನ್ನ ಪ್ರಾಣ ತೆಗೆದು ಬಿಡುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ಸುದತ್ತಾಚಾರ್ಯ ಮುನಿಗಳು ಒಬ್ಬ ಕುರಿ ಕಾಯುವ ಯುವಕ, ಅವನ ಹೆಸರು ಸ್ಥಳ ಅಂತ ಹೇಳ್ಬಿಟ್ಟು, ಕುರಿ ಕಾಯುವ ಯುವಕ, ಅವನ ಹೆಸರು ಸ್ಥಳ. ಅವನನ್ನು ವಾಸಂತಿಕ ದೇವಾಲಯ ದೇವಿಯ ಕೈಯಲ್ಲಿ ಇದನ್ನು ಕತ್ತಿ ಇರುತ್ತೆ, ನೋಡಿರ್ತೀರಾ? ಕತ್ತಿ ಇರುತ್ತಲ್ಲ, ಆ ಕತ್ತಿಯನ್ನು ತೆಗೆದುಬಿಟ್ಟು ಆ ಸ್ಥಳವನ್ನು ಕೊರೆದು ಓಯ್ ಸ್ಥಳ ಅಂತ ಹೇಳ್ಬಿಟ್ಟು ಎಸಿತಾನೆ. ಆ ಕತ್ತಿಯಿಂದ ಅವನ ಸ್ಥಳ ಇದನ್ನಲ್ಲ, ಆ ಹುಲಿಯನ್ನು ವೀರಾವೇಶದಿಂದ ಹೋರಾಡಿ ಆ ಹುಲಿಯನ್ನು ಮಣ್ಣನೆ ಮಾಡ್ತಾನೆ. ಮಣ್ಣನೆ ಅಂದ್ರೆ ಸಾಯಿಸ್ತಾನೆ. ಅಲ್ಲಿ ಒಂದು ಸಾಮ್ರಾಜ್ಯ ಉಗಮ ಆಗುತ್ತೆ. ಆ ಸಾಮ್ರಾಜ್ಯ ಯಾವುದು ಯಾರಾದ್ರೂ ಹೇಳ್ತೀರಾ? ಆ ಕತ್ತಿಯನ್ನು ಓಯ್ ಸ್ಥಳ ಅಂತ ಹೇಳಿ ಎಸಿತಾರೆ, ಓಯ್ ಸ್ಥಳ ಅಂತ ಹೇಳಿ ಎಸಿತಾರೆ. ಆ ಕತ್ತಿಯನ್ನು ಹಿಡ್ಕೊಂಡಂತ ಸ್ಥಳನು ಹುಲಿಯನ್ನು ಬೇಟೆಯಾಡಿ ಮಣ್ಣಿಸ್ತಾನೆ. ಮಣ್ಣಿಸ್ತಾನೆ ಅಂದ್ರೆ ಸಾಯಿಸ್ತಾನೆ. ಆಗ ಹುಲಿಯನ್ನು ಕೊಲ್ಲುವ ಯುವಕನ ದೃಶ್ಯ ಮೂಡುತ್ತೆ ಅಲ್ವಾ? ಅದು ಆ ಸಾಮ್ರಾಜ್ಯ ಯಾವುದು?
ಹೊಯ್ಸಳ. ವೆರಿ ಗುಡ್, ಹೊಯ್ಸಳ ಸಾಮ್ರಾಜ್ಯ. ಹಾಗಾದರೆ ಪ್ರಿಯ ವಿದ್ಯಾರ್ಥಿಗಳೇ, ಹೊಯ್ಸಳ ಸಾಮ್ರಾಜ್ಯ ಎಷ್ಟರಲ್ಲಿ ಸ್ಥಾಪನೆ ಆಯಿತು? ಯಾರಾದರೂ ಹೇಳ್ಬೋದಾ? ಹೊಯ್ಸಳ ಸಾಮ್ರಾಜ್ಯ ಎಷ್ಟರಲ್ಲಿ ಸ್ಥಾಪನೆ ಆಯಿತು? Yes, please. Hoysala ಸಾಮ್ರಾಜ್ಯ ಕರ್ನಾಟಕದ ಇತಿಹಾಸದಲ್ಲಿ ಆಳ್ವಿಕೆ ಮಾಡಿದ ಪ್ರಮುಖ ಮನೆತನ ಇದು ಹೊಯ್ಸಳ ಸಾಮ್ರಾಜ್ಯ. ಗೊತ್ತಿದೆಯಾ? ಕರ್ನಾಟಕದ ಇತಿಹಾಸದಲ್ಲಿ ಅಥವಾ ಏನು ಮಧ್ಯ ಭಾರತದ ಇತಿಹಾಸದಲ್ಲಿ ಆಳ್ವಿಕೆ ಮಾಡಿದೆ? ಕರ್ನಾಟಕದ ಇತಿಹಾಸದಲ್ಲಿ ಆಳ್ವಿಕೆ ಮಾಡಿದೆ. ಹಾಗಾದ್ರೆ ಹೊಯ್ಸಳ ಸಾಮ್ರಾಜ್ಯ ಎಷ್ಟರಲ್ಲಿ ಸ್ಥಾಪನೆ ಆಯಿತು? Any other responses? ಗೊತ್ತಿಲ್ಲ, ಹೇಳಿ.
496.
400 ಅಲ್ಲ, ರಾಂಗು.
96.
ಕ್ರಿಸ್ತ ಶಕ 984ರಲ್ಲಿ ಹೊಯ್ಸಳ ಸಾಮ್ರಾಜ್ಯ ಉಗಮ ಆಗುತ್ತೆ. ಹಾಗಾದರೆ ಪ್ರಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಹೊಯ್ಸಳ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಪರೀಕ್ಷಾ ದೃಷ್ಟಿಯಿಂದ ಅಷ್ಟೇ ಅಲ್ಲದೆ ನಿಮ್ಮ ಭವಿಷ್ಯದ ದೃಷ್ಟಿಯಿಂದಲೂ ಅಷ್ಟೇನೆ ಉಪಯುಕ್ತಕಾರಿಯಾಗಿದೆ. ಓಕೆ. ಧನ್ಯವಾದ.